ಬಳೋ ಭಾರತ ಮಾತಾ ಕೆ ಬಲೋ ಕಾಂಗ್ರೆಸ್ ಪಾರ್ಟಿ ಕೆ ವೇದಿಕೆ ಮೇಲೆ ಹಾಸೀನರಾದಂಥ ನಮ್ಮ ಎಐಸಿಸಿ ಕಾರ್ಯದರ್ಶಿ ಆದಂಥ ಅಭಿಷೇಕ್ ದತ್ತ ಜಿ ಅವರೇ ನಮ್ಮ ಉಸ್ತುವಾರಿ ಆದಂಥ ಎಂ ಎಲ್ ಸಿ ಆದಂಥ ನಾರಾಯಣಸ್ವಾಮಿ ಅಣ್ಣನವರೇ ನಮ್ಮ ಇನ್ನೊಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿ ಆದಂಥ ವೆಂಕಟೇಶ್ ಅಣ್ಣವರೇ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಅಣ್ಣನವರೇ ನಮ್ಮ ಲೋಕಸಭೆಯ ಕಳೆದ ಅಭ್ಯರ್ಥಿ ಗೌತಮ ಗೌತಮ್ ಅಣ್ಣನವರೇ ಇಲ್ಲಿ ವೇದಿಕೆ ಮೇಲೆ ಮತ್ತು ವೇದಿಕೆ ಇರುವಂತ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡ್ರೆ ಅಣ್ಣ ತಮ್ಮಂದ್ರೆ ಅಕ್ಕತಂಗೇರೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಬಂದಿರುವಂತ ವಿಷಯ ಈಗಾಗಲೇ ತಿಳಿಸಿದ್ದಾರೆ ಮುಂದೆ ವಿಧಾನ ಪರಿಷತ್ ಪದವೀಧರ ಕ್ಷೇತ್ರದ ಎಲೆಕ್ಷನ್ ಬರ್ತಾ ಇದೆ ಅದರದ ಉದ್ದೇಶದಿಂದ ಮುಂದಿನ ಕಾರ್ಯರೂಪಗಳ ಬಗ್ಗೆ ಈಗಾಗ್ಲೇ ನಮ್ಮ ಎಲ್ಲ ಮುಖಂಡರು ಹೇಳಿದ್ದಾರೆ ಪ್ರತಿಯೊಂದು ಬೂತ್ ಕೂಡ ನೀವೇ ಕ್ಯಾಂಡಿಡೇಟ್ ಅಂತ ಹೇಳಿಬಿಟ್ಟು ನಿಮ್ಮಲ್ಲಿ ಯಾರ್ಯಾರು ಪದವೀಧರ ಇದ್ದಾರೆ ಅದನ್ನ ನಮ್ಮ ಗಮನಕ್ಕಾದ್ರೂ ತನ್ನೇ ಇಲ್ಲ ನೀವೇ ಸೇರ್ಸಿದ್ರು ಸರಿ ಯಾಕಂದ್ರೆ ಈಗ ಡಿಸೆಂಬರ್ ಐದನೇ ತಾರೀಕಿನ ಡೇಟ್ ಕೊಟ್ಟಿದ್ದಾರೆ ಆ ಡೇಟ್ ಒಳಗಡೆ ಇಲ್ಲಿ ನಾವು ಈಗ ಸೇರ್ಸ್ಬೇಕಾಗತ್ತೆ ಅವ್ರಿಗೆ ವೋಟಿಂಗ್ ಪರ್ವ ಬರ್ಬೇಕಾದ್ರೆ ನಾವು ನಿಮ್ಮ ಬುತ್ ಬುತ್ತಲ್ಲಿ ಯಾರು ಇದ್ದಾರೆ ನಮ್ಮ ಗಮನಕ್ಕೆ ತಂದ್ರೆ ನಾವು ಅದನ್ನ ಫಾಲೋಅಪ್ ಮಾಡ್ತೀವಿ ನಮ್ಮ ಗಮನಕ್ಕೆ ತನ್ನ ಅದೇ ರೀತಿ ಈಗ ನಾರಾಯಣ್ ಸಮ್ಮನವರು ಎರಡನೇ ಬಗ್ಗೆ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಕೊಡ್ತಾ ಇದೆ ಅಂತ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಕೊರತೆ ಒಂದೇ ಅಲ್ಲ ಇನ್ನೂ ಬೇರೆ ಬೇರೆ ರೀತಿ ಇದೆ ದಯವಿಟ್ಟು ಕ್ಷಮಿಸಬೇಕು ನಾನು ಎರಡು ವಿಷಯಗಳು ಈಗ ನಮ್ದು ಸರ್ಕಾರ ಇದೆ ನಾವು ನಾಮಿನೇಷನ್ ಬಗ್ಗೆ ನಾವು ನಾಲ್ಕು ಸಲ ನಾವು ನಾವು ಕೊಟ್ಟಿದೀವಿ ಲಿಸ್ಟ್ ಕೊಟ್ಟಿದೀವಿ ಆದ್ರೆ ಕೆಲವು ಮಾತ್ರ ಬಂದು ಇನ್ ಬಂದಿಲ್ಲ ಅದಕ್ಕೆ ನಮ್ಮಲ್ಲಿ ಅಸಮಾಧಾನ ಜಾಸ್ತಿ ಇದೆ ಕೆಲವು ಮಾತ್ರ ಬಂದು ಇನ್ ಮಿಕ್ಕಿದ್ ಬಂದಿಲ್ಲ ಅಂತ ದಯವಿಟ್ಟು ಅದನ್ನ ಗಮನ ಕೊಟ್ಟು ಅದನ್ನ ಕ್ಲಿಯರ್ ಮಾಡಿಕೊಡ್ಬೇಕಂತ ನಾನು ವಿವೇತಕ ಮುಖಾಂತರ ನಾನು ಕೇಳ್ಕೊಂತ ಇದ್ದೀನಿ ನಮ್ಮಲ್ಲಿ ಈಗ ಪ್ರತಿ ತಿಂಗಳು ಎರಡು ತಿಂಗಳಿಗೊಮ್ಮೆ ಕೆಲವು ಕಾರ್ಯಕ್ರಮಗಳ ಹಮ್ಮಿಕೊಂಡಿದ್ವಿ ಪಕ್ಷದ ದಲ್ಲಿ ಕೆಲವು ಕಾರ್ಯಕ್ರಮಗಳ ಹಮ್ಮಿಕೊಂಡಿದ್ದೀವಿ ಉದಾಹರಣೆಗೆ ನಾನು ಮೊದಲನೇ ಹಂತದಲ್ಲಿ ಐದು ಕಾರ್ಯಕ್ರಮಗಳ ಹೆಸರುಗಳು ಹೇಳ್ತೀನಿ ಒಂದನೇದು ದೀರ್ಘ ಸುಮಂಗ್ಲಿ ಭವ ಎರಡನೇದು ಮಾತೃ ದೇವ ಭವ ಮೂರನೇದು ಆಚಾರ್ಯ ದೇವ ಭವ ನಾಲ್ಕನೇದು ಕಾಯಕ ದೇವ ಭವ ಮತ್ತು ಐದನೇದು ಜೀವ ಸಂಜೀವಿನಿ ಅಂತ ಐದು ಕಾರ್ಯಕ್ರಮ ಹಮ್ಮಿಕೊಂಡಿದಿವಿ ನಾವು ಈ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ನಮಗೆ ಮುಂಚೂಣಿ ಘಟಕಗಳು ತುಂಬಾ ಅವಶ್ಯಕತೆ ಇದೆ ಯಾಕಂದ್ರೆ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಮಿನಿಮಮ್ ನಮ್ ಲೀಡರ್ಗಳು ಒಂದು ಐನೂರು ಜನ ಆದ್ರೂ ನಮ್ಗೆ ಅವಶ್ಯಕತೆ ಇರುತ್ತೆ ಅದರಿಂದ ನಾವು ಎವ್ರಿ ಮಂತ್ ನಾವು ಪ್ರೋಗ್ರಾಮ್ ಮಾಡೋದ್ರಿಂದ ನಮಗೆ ಇದು ಸಂಘಟನೆ ಮಾಡಕ್ಕೆ ನಮಗೆ ಲೀಡರ್ ತುಂಬಾ ಅವಶ್ಯಕತೆ ಈಗ ಮುಂಚೂಣಿ ಘಟಕಗಳು ನಾವು ಫಿಲ್ ಅಪ್ ಮಾಡಕ್ ಕೂಡ ನಮಗೆ ತೊಂದರೆ ಆಗ್ತಾ ಇದೆ ಇದು ತಮ್ಮ ಗಮನಕ್ಕೆ ತರ್ತೀವಿ ನಮಗೆ ಈ ಈ ಮುಂಚೂಣಿ ಘಟಕದ್ದು ಮತ್ತು ನಾಮಿನೇಟ್ ಪೋಸ್ಟ್ಗಳು ದಯವಿಟ್ಟು ನಮಗೆ ಒಂದು ತಿಂಗಳ ಒಳಗಡೆ ನೀವೇ ಗುತ್ತುವರ್ಜಿ ವಹಿಸಿ ಇದೆಲ್ಲ ತುಂಬಿಕೊಡ್ಬೇಕಂತ ನಾನು ಈ ಸಭೆಯ ಮುಖಾಂತರ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ Ne <laughs> bey ಏಯ್ ಇಕ್ಕೆಗೆ ಬನ್ನಿ ಇಲ್ಲಿ ನಾನು ಮನವಿ ಕೊಡ್ತೀನಿ ಅಧ್ಯಕ್ಷರ ಮುಂದೆ ಬನ್ನಿ ಜನ ಸಂಬಂಧ ಕಮನ್ ಲೈನ್ ಅಸ್ಮಾನ್ ಯಾವ ಸರ್ ಒಂದು ಕ್ರಾಸ್ ರೈಟ್ ಆನ್ ಸೆಕ್ಷನ್ ಜಾಕಟ್ ಡಾಕ್ಟರ್ ಸರ್ ನೋಡಿರಿ

दे

اٿا پڙه سلا